ನಮ್ಮಲ್ಲಿ ವೇಮನ್ ಅಂತ ಒಬ್ಬ ವಚನಕಾರ ಬರ್ತಾನೆ, ಅಪ್ಪಟ ಬಸವ ಭಕ್ತವ ಹೇಳ್ತಾನೆ, ಜ್ಯೋತಿಷಿಗಳ ಬಳಿ ಹೋಗಿ ಸಾಲಾವಳಿ ಕೇಳಿಸಿ ಲಗ್ನವ ಮಾಡಿದರೆ ಅವಳು ಗಂಡ ಸತ್ತು ಮುಂಡೆಯಾದರೆ ನಿಮ್ಮ ಶಾಸ್ತ್ರಗಳು ಎಲ್ಲಿ ಹೋದವು ವಿನುರ್ವೇಮ ಅಂತ ಕೇಳ್ತಾನೆ. ಎಲ್ಲಾರಪ್ಪ ನಿಮ್ಮ ಜ್ಯೋತಿಷ ಅಪ್ಪಟ ಬಸವ ಭಕ್ತವ, ಇಪ್ಪತ್ನಾಲ್ಕು ತಾಸು ವೇಶ್ಯೆಯ ಸಂಘದಾಗಿದ್ದಾವ. ಅವರ ವೈನಿ ಅವರ ಅಣ್ಣನ ಹೆಂಡತಿ ಮಲ್ಲಮ್ಮ ಕರ್ಕೊಂಡು ಹೋದ, ಇವ್ ನೀನ್ ಹಿಂಗ ಬಿಟ್ರೆ ಹಾಳಾಗ ಹೋಗ್ತಾರ ಅಂತೇಳಿ ಮೂರು ತಿಂಗಳ ತೆಲುಗುದಾಗ ಬಸವ ಪುರಾಣ ಕೇಳಿದ ವೇಮನ್ ರೆಡ್ಡಿ. ವೇಮನ್ ರೆಡ್ಡಿ ಮೂರು ತಿಂಗಳ ತೆಲುಗುದಾಗ ಬಸವ ಪುರಾಣ ಕೇಳಿದ. ಆಂಧ್ರದಲ್ಲಿ ಶ್ರೀಶೈಲದಲ್ಲಿ ಬಸವ ಪುರಾಣ ಕೇಳಿದ. ಮೂರು ತಿಂಗಳ ತೆಲುಗುದಲ್ಲಿ ಪಾಲ್ಕುರ್ತಿ ಸೋಮನಾಥ ಬರೆದ ಬಸವ ಪುರಾಣ ಕೇಳಿ ಕೊನೆಗೊಂದು ಮಾತು ಬರಿತಾನವ, ಬಸವ ಪುರಾಣ ಪಾಪ ಹರಣ, ಬಸವ ಪುರಾಣ ಪುಣ್ಯದ ಭರಣ, ಬಸವ ಪುರಾಣ ವಿಲುಂತಾನ ಭರಣ ವಿನುರ್ವೇಮ ಅಂತ ಹೇಳಿ. ಬಸವ ಪುರಾಣದ ಮುಂದೆ ಪುರಾಣನೇ ಇಲ್ಲ. ಅಪ್ಪಟ ಬಸವ ಭಕ್ತ ಅವನ ವಚನಗಳದಾವ. ಕನ್ನಡಕ್ಕೆ ಪಗು ಹೊಳಕಟ್ಟಿಯವ್ರು ಅನುವಾದ ಮಾಡ್ಯಾರ, ತೆಲುಗುದಲ್ಲಿದ್ದ ವಚನಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ಯಾರ. ಓದ್ರಿ, ಬಹಳ ಚಂದ ಅದಾವ, ತಿಳಿತಾವ, ಎಲ್ಲರಿಗೂ ತಿಳಿತಾವ ನೋಡ್ರಿ. ಅವ ಅವತ್ತ ಸ್ವತಂತ್ರ ಅಂತ ಹೇಳ್ತಾನ ಲಿಂಗಾಯತ ಧರ್ಮ. ಏಳು ಮತಗಳನ್ನು ಎಣಿಸಿ ನೋಡಿದಾಗ ಮತ್ತೆ ಲಿಂಗ ಮತವೇ ಮಿಗುಲು ಇಹುದು. ನೋಡಿ ಚಂದ ಹೇಳ್ತಾನ ನೋಡ್ರಿ. ಇವತ್ತು ಆ ಮಠದ ಸ್ವಾಮಿಗಳು ಕೊಳಗಿ ಲಿಂಗನ ಬಿಟ್ಬಿಟ್ರು. ಸ್ವಾಮಿಗಳು ಯಾರು ಹೇಳ್ಬೇಕು? ಏಳು ಮತಗಳನ್ನು ಎಣಿಸಿ ನೋಡಿದಾಗ ಮತ್ತೆ ಲಿಂಗ ಮತವೇ ಮಿಗಿಲು ಇಹುದು, ಮತದ ಮೂಲವರಿಯೇ ಮರ್ಮವೆಂಬುದಿಲ್ಲ ವಿಶ್ವದಾಭಿರಾಮ ಕೇಳು ವಿನುರ್ವೇಮ ಅಂತ ತಿಳ್ಕೊಂಡು ಹೇಳ್ತಾನೆ ಅಪ್ಪಟ BASAVANNA. ಬಹಳ ಮಂದಿ BASAVANNA ವ್ರು ಅನುಕರಣೆ ಮಾಡ್ಯಾರ, ಅವ್ರನ್ನ ಯಾರು ಓದಿ ಹೇಳಿಲ್ಲ ಸಮಾಜಕ್ಕೆ, ಅನಕ್ಷಿತ ಆಗಿಬಿಟ್ಟಾರ, ಮುಚ್ಚಾಕಿಟ್ಟಿವಿ ನಾವು. ಅವ ಹೇಳ್ತಾನ, ನಿಮ್ಮ ಶಾಸ್ತ್ರ ಎಲ್ಲಿ ಹೋದಪ್ಪ, ಸಾಲಾವಳಿ ಒಂದೂದು ಹೇಳ್ತು, ಹುಡುಗ ಹುಡುಗಿ ಜೋಡಿ ಸರಿ ಆಕತೆ ಅಂತ ಹೇಳ್ತು, ಆದ್ರ ಲಗ್ನ ಆದ ಮೇಲೆ ಹಿಂಗಾಕತೆ ಅಂತ ತಿಳ್ಕೊಂಡು ಮೊದಲ ಯಾಕೆ ಹೇಳಿಲ್ಲ ನಿಮ್ಮ ಜ್ಯೋತಿಷ್ಯ ಅಂತ ಕೇಳ್ತಾನ. ನಿಮ್ಮ ಸಾಲಾವಳಿ ಯಾಕೆ ಹೇಳಿಲ್ಲ ಅಂತ ಕೇಳ್ತಾನ. ಇದಕ್ಕೆ ಇವತ್ತಿಗೂ ಸಾಲಾವಳಿ ಬರೋರ್ ಕಡೆಯಿಂದ ಉತ್ತರ ಸಿಕ್ಕಿಲ್ಲ, ಸಿಗುದೂ ಇಲ್ಲ. ಯಾಕಂದ್ರೆ ಅವೆಲ್ಲ ಕೊಟ್ಟಿ. ಮತ್ತ ಅದ್ರ ಬಗ್ಗೆ ಬೇರೆ ಚಾಪ್ಟರ್ ಒಂದಿನ ಬರ್ತೈತಿ, ಮೂಢನಂಬಿಕೆಗಳ ನಿರಾಕರಣೆ ಅಂತ ಬಂದಾಗ ಜಾಡಿಸ್ತಾರೆ ಶರಣರು ಜ್ಯೋತಿಷ್ಯ, ಅವಾಗ ತಗೊಂತೇನೆ ಅದನ್ನ ಬಿಡ್ರಿ, ಮತ್ತೆ ಇತ್ತಾಗ ಬರುತ್ತೆ. ಏನ್ ಹೇಳಕತ್ತಿದ್ಯಾ? ಅಜ್ಞಾನವೆಂಬುದೊಂದು ತೊಟ್ಟಿಲು. ಈ ತೊಟ್ಟಿಲದೊಳಗ ಜ್ಞಾನ ಅನ್ನುವಂತ ಶಿಶು ಮಲ್ಕೊಂಡದ. ಆ ಶಿಶು ಈ ಶರೀರ ಅನ್ನುವಂತ ಅಂಗಿ ತೊಟ್ಕೊಂಡು ಬಂದದಕ್ಕೆ ನೀ ತೊಟ್ಟೆಲ್ಲೋ ತೊಟ್ಟೆಲ್ಲೋ ಆಗ್ಯದ. ಐದ ಮಂದಿ ಕೂಡಿ ಯಾಕೆ ಹೆಸರಿಟ್ರು ಅಂದ್ರ ಪಂಚಭೂತಗಳಿಂದ ಕೂಡಿದಂತ ಶರೀರವನ್ನು ತೊಟ್ಕೊಂಡು ಬಂದತೆ ಅಂತ ಐದು ಮಂದಿ ಕೂಡಿ ಹೆಸರಿಟ್ರು. ಹೆಸರು ಇಡಿಸುವಾಗ ವಿಶೇಷವಾಗಿ ಸ್ವಾದ್ರತಿ ಕಡೆಯಿಂದ ಹೆಸರಿಡಿಸ್ತಾರ ನೋಡಿ. ಇದು ಯಾಕೆ ಅಂತ ವಿಚಾರ ಮಾಡಿದ್ವಿ ನಾವು. ಬಹಳ ಚಂದ ಇತ್ತು ನಮ್ಮ ಜನಪದ ಸಂಸ್ಕೃತಿ. ಸ್ವಾದ್ರತಿನ ಹೆಸರಿಡಬೇಕಂತ. ಆಮೇಲೆ ಸ್ವಾದ್ರತಿ ಸಿಗ್ಲಿಲ್ಲ ಅಂದ್ರೆ ಊರಾಗಿನ ಹಿರೇಮಠ ಸ್ವಾಮಿಗಳ ಕಡೆ ಇಡಿಸ್ತಿದ್ರು. ಸ್ವಾದ್ರತಿ ಕಡೆಯಿಂದ ಹೆಸರಿಡಿಸುವಾಗ ಐದು ಮಂದಿ ಹೊಡೆದ್ರು ನೋಡ್ರಿ ಬೇಷಂಗ, ಅದು ಬಹಳ ಮಜಾ ಐತಿ. ಈ ಕಡೆ ಹೊಡೆದ್ರ ಬಿಟ್ರೆ ಗೊತ್ತಿಲ್ಲ, ಯಾಕೆ ಹೊಡಿತಾರ ಅಂತ ಅನ್ನೋದು ಗೊತ್ತಾಗಲಿಲ್ಲ.
ಯಾಕೆ ಹೊಡಿಬೇಕಾಗಿತ್ತು? ಹಾ, ಅದಕ್ಕೆ ಹೇಳ್ತಾರ ನೋಡ್ರಿ, ಯಾಕೆ ಹೊಡೆದ್ರು ಅಂದ್ರ, ನೀನು ಎಂತ ತಪ್ಪು ಮಾಡಾಕತ್ತಿದಿ, ಒಳಗಿರ್ತಕ್ಕಂಥವ್ನಿಗೆ ಹೆಸರ ಇಲ್ಲ, ಅವನಿಗೆ ನಾಮಿಲ್ಲ, ರೂಪಿಲ್ಲ, ಕ್ರಿಯಾ ಇಲ್ಲ, ಅದು ಆತ್ಮ ಸ್ವರೂಪ ಐತಿ. ಹೆಸರಿಲ್ಲ ಅವನಿಗೆ ಹೆಸರಿಡಾಕತ್ತಿಯಲ್ಲ, ಎಂತ ದೊಡ್ಡ ತಪ್ಪು ಮಾಡಾಕತ್ತೀನಿ ಅಂತೇಳಿ ಹೊಡೆದ್ರಂತ ನೋಡ್ರಿ. ಹೆಸರ ಇಲ್ಲ ಅವನಿಗೆ. ಪರಮಾತ್ಮನಿಂದ ಬಂದದ್ದು ಜೀವಾತ್ಮ, ಒಳಗೆ ಸುಳಿವ ಆತ್ಮ, ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ನಾಸ್ತಿನಾಥ ಅಂತ ಧೂಪದ ಗೊಗ್ಗವೇ ಹೇಳ್ತಾಳೆ. ಇಂಥ ಆತ್ಮಕ್ಕ ಸುಳ್ಳ ಹೆಸರಿಟ್ಟು ಎಂತ ತಪ್ಪು ಮಾಡಿದೀನಿ ಅಂತೇಳಿ ಹೆಸರಿಲ್ಲದವನಿಗೆ ಹೆಸರಿಡಾಕತ್ತಿಯಲ್ಲ, ಅದಕ್ಕೆ ನಾಮನೂ ಇಲ್ಲ, ರೂಪನೂ ಇಲ್ಲ, ಕ್ರಿಯಾನೂ ಇಲ್ಲ, ಅದು ನಿರಾಕಾರ ಪರವಸ್ತುವಿನ ಸ್ವರೂಪ ಐತಿ, ಅದಕ್ಕೆ ಯಾಕೆ ಹೆಸರಿಡಾಕ ಹೋಗಿದಿ, ಅದನ್ನ ಯಾಕೆ ಕೆಡಿಸ್ತೀವಿ ಅಂತೇಳಿ ಹೊಡೆದ್ರಂತ ನೋಡ್ರಿ. ಮತ್ತು ಹೊಡೆದ ಮೇಲೆ ಮತ್ತೆ ಕರ್ಕೊಂಡು ಗುಗ್ಗರಿ ಕೊಟ್ಟು ತಿಂದ್ರಂತ. ಇದನ್ನ ಯಾಕೆ ಮಾಡಿದ್ರ ಅಂದ್ರೆ, ಇಲ್ಲ ಹೆಸರಿಟ್ಟು ಚಲೋ ಮಾಡಿದಿ, ಜಗತ್ತಿನೊಳಗ ಆತ್ಮ ಸ್ವರೂಪಗಳು ಬಹಳ ಅದಾವ, ಆದ್ರೆ ಎಲ್ಲವಕ್ಕ ಆತ್ಮ ಅಂತ ಕರೆದ್ರೆ ಗುರ್ತು ಹಿಡಿಯಕ್ ಆಗುದಿಲ್ಲ. ರೂಪಕ್ಕೆ ಬಂದ ಮೇಲೆ ಒಂದು ಹೆಸರು ಬೇಕು, ಅದಕ್ಕೊಂದು ಕ್ರಿಯಾ ಬೇಕು, ಅದಕ್ಕೊಂದು ನಾಮ ಬೇಕು, ಇಟ್ಟು ಚಲೋ ಕೆಲಸ ಮಾಡಿ ಅಂತ ಮತ್ತೆ ತಿನ್ನಾಕ ಗುಗ್ಗರಿ ಕೊಟ್ರ. ಇದನ್ನ ಬಹಳ ಸೂಕ್ಷ್ಮ ಒಬ್ರು ಒಬ್ರು ಅತಿ ಹಿಂದಿನ ಹಳೆ ಹಿರಿಯರು ಹೇಳಿದ್ರು ನಮಗೆ. ಸೂಕ್ಷ್ಮ ಕುಂತು ವಿಚಾರ ಮಾಡಿದ ಮೇಲೆ ಗೊತ್ತಾಗ್ತದೆ, ಹೌದಪ್ಪ ಎಷ್ಟು ಶಾಣ್ಯಾರ. ಹೌದು, ಈಗ ಇಲ್ಲಿ ಅಷ್ಟು ಇಷ್ಟು ಮಂದಿ ಎಲ್ಲರೂ ಕೂತಿರಿ, ಎಲ್ಲರಿಗೂ ಓ ಆತ್ಮಗಳ ಅಂದ್ರೆ ಯಾರಂತ ಓ ಅಂತೀರಿ ನೀವು. ಆತ್ಮಗಳು ಖರೇನ ಇಲ್ಲ ಅಂತಲ್ಲ, ಅದಾವು ಆತ್ಮಗಳಂತ ಯಾರಂತ ಓ ಅನ್ಬೇಕು, ಅದ ಒಂದು ಹೆಸರಿಟ್ಟು ಕರೆದ್ರ ಗೊತ್ತಾಕತ್ತೆ. ಅದಕ್ಕೆ ನಾಮ ರೂಪ ಕ್ರಿಯಾ. ಅದಕ್ಕೆ ಪ್ರಭುಲಿಂಗ ಲೀಲೆಯಲ್ಲಿ ಬರೆದವು ನಾಮ ರೂಪ ಕ್ರಿಯಾ ಕಲಾಪ ವಿರಾಮನ ಅನುಪಮ ದಿವ್ಯ ತೇಜು. ನಾಮವನ್ನ ಮೀರಿದ್ದು, ರೂಪವನ್ನ ಮೀರಿದ್ದು, ಕ್ರಿಯೆಯನ್ನ ಮೀರಿದ್ದು. ನೋಡ್ರಿ ಎಷ್ಟು ಸೂಕ್ಷ್ಮ ಐತಿ ಆ ಚೈತನ್ಯ. ಈ ರೂಪವನ್ನ ಈ ನಾಮವನ್ನ ತೊಟ್ಕೊಂಡು ಬರ್ತೈತೆ ಅಂತ, ಈ ನಾಮರೂಪ ಕ್ರಿಯೆಗಳಿಗಾಗಿ ಬಡದಾಡ್ತೈತೆ ಅಂತ. ಇದ ಬಹಳ ವಿಚಿತ್ರ, ಇದ ದೊಡ್ಡ ಮಾಯೆ. ನಾಮ ಹೆಸರಿಗಾಗಿ ಬಡದಾಡ್ತೈತೆ, ರೂಪ ನಾ ಬಹಳ ಚಂದದಿನಿ, ನಾ ಬಹಳ ಚಂದದಿನಿ ಅಂತ ತಿಳ್ಕೊಳಕ್ ಹೋಗ್ತೈತೆ. ಕ್ರಿಯಾ ನಾ ಮಾಡಿದ್ದ ಕ್ರಿಯೆ, ಇನ್ನೊಬ್ರು ಮಾಡಿದ್ದಲ್ಲ, ಇದು ಮೂರಕ್ಕೂ ಬಡದಾಡ್ತೈತೆ ಅಂತ. ವಚನಕಾರರು ಬಹಳ ಚಂದ ಹೇಳ್ತಾರೆ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೋಡಿ, ಇನ್ನೂ ವಚನಕಾರರು ಬಹಳ ಸೂಕ್ಷ್ಮ ಹೇಳ್ತಾರ. ಇದು ಒಳಗಿರ್ತಕ್ಕಂಥ ಶಿಶು, ಇದು ಇದು ಏನ್ ಆತ್ಮ ಸ್ವರೂಪ ಅಂತಿರಲ್ಲ, ಇದ ಮತ್ತ ಮುಂದ ಇನ್ನೂ ಕೆಲವು ವಚನಕಾರರು, ಇನ್ನೂ ಕೆಲವು ತತ್ವಪದಕಾರ ಏನ್ ಹೇಳ್ತಾರ, ಕಾಯ ಅನ್ನುವಂಥದ್ದು ಒಂದು ಹೆಂಡತಿ ಅಂತ, ಆತ್ಮನವನ ಪುರುಷ ಅಂತ, ಈ ದೇಹ ಈ ಆತ್ಮನ ಸಂಪರ್ಕದಿಂದ ಹುಟ್ಟಿದ ಇಂದ್ರಿಯಗಳೇ ಮಕ್ಕಳಂತ, ಇವುಗಳ ಮ್ಯಾಗಿನ ಮೋಹ ಬಿಟ್ಟವನ ವಿರಕ್ತ ಅಂತ, ಇದನ್ನು ಬಿಟ್ಟು ಹೊರಗೆ ಬಿಟ್ಟು ವಿರಕ್ತರಾದವರೆಲ್ಲರನ್ನು ಕಂಡು ನಾಚಿತ್ತು ಎನ್ನಮನ ಅಂತ ಹೇಳ್ತಾರೆ ಸಿದ್ಧಲಿಂಗೇಶ್ವರ. ಬಹಳ ಮಂದಿಗೆ ವಿರಕ್ತ ವಿರಕ್ತ ಅಂದ್ಬಿಟ್ಲೇಕನ ಇಲ್ಲ, ಅವ್ರು ಮಣ್ಣು ಬಿಟ್ಟಾರ, ಹೆಣ್ಣು ಬಿಟ್ಟಾರ, ಮಣ್ಣು ಬಿಟ್ಟಾರ, ಅದಕ್ಕೆ ಅವ್ರಿಗೆ ವಿರಕ್ತರು ಅಂತ ಕರೀತಾರಂತಾರ. ಆದ್ರೆ ಇಲ್ಲಿ ಒಪ್ಪುದಿಲ್ಲ ಅವರು. ಸಿದ್ಧಲಿಂಗೇಶ್ವರರು ಹೇಳ್ತಾರ, ಕಾಯವೆಂಬ ವನಿತೆಗೆ ಆತ್ಮನೆಂಬ ಪುರುಷ ನೋಡ, ಆತ್ಮನವನ ಗಂಡ ಅಂತ ನೋಡ, ಆತ್ಮನವನ ಗಂಡ, ಕಾಯವೆಂಬ ವನಿತೆ.
ಕಾಯವೆಂಬ ವನಿತೆಗೆ ಆತ್ಮನೆಂಬ ಪುರುಷ ನೋಡ. ಈ ದೇಹ ಈ ಆತ್ಮನ ಸಂಪರ್ಕದಿಂದ ಹುಟ್ಟಿದ ಸಕಲ ಕರ್ಣೇಂದ್ರಿಯಗಳೇ ಮಕ್ಕಳು ನೋಡ. ಹುಟ್ಟ್ಯಾವಂತ ನೋಡ್ರಿ ಒಂದಿಷ್ಟು ಅವ ಮಕ್ಕಳಂತ ಒಂದಕ್ಕೊಂದು ತಾಳಿಲ್ಲ ಅಂತ ನೋಡ್ರಿ. ಒಂದ್ ಮಾಡಿದ್ದು ಒಂದು ಸೇರ್ಕಿಲ್ಲ ಅಂತ, ಒಂದ ಮನ್ಯಾಗ ಆದವಂತ ಒಂದ್ ಮಾಡಿದ್ದು ಒಂದು ಸೇರ್ಕಿಲ್ಲ ಅಂತ, ಕಣ್ಣು ಮಾಡಿದ್ದು ಮೂಗಿಗೆ ಸೇರ್ಕಿಲ್ಲ ಅಂತ, ಮೂಗಿ ಮಾಡಿದ್ದು ನಾಲಿಗೆಗೆ ಸೇರ್ಕಿಲ್ಲ ಅಂತ, ನಾಲಿಗೆ ಮಾಡಿದ್ದು ಚರ್ಮಕ್ಕೆ ಸೇರ್ಕಿಲ್ಲ ಅಂತ, ಹುಟ್ಟು ಬಹಳ ಅಡ್ನಾಡಿನ ಅದಾವಂತ. ಅದಕ್ಕೆ ಕಡ್ಕೊಳ ಮಡಿವಾಳ ಹೇಳಿದ, ಸಾಕಾಯಿತು ಈ ಊರವ್ವ, ಬಾಳ ಜಾಕೀಲಿ ಹೋಗೋನು ಬಾರವ್ವ, ಒಂಬತ್ತು ಬಾಗಿಲದೊಳಗವ್ವ, ನಾ ಇರುವ ಮನೆಯು ಬಾಳ ದೂರವ್ವ. ಸಾಕಾಯಿತು ಈ ಊರಂದ್ರೆ ಇದ ದೇಹ ಅನ್ನುವಂಥದ್ದ ಒಂದು ಊರ, ಅಜ್ಞಾನವೆಂಬ ಪಟ್ಟಣ ಅಂತ ಕರೀತಾರೆ ಅದಕ್ಕೆ. ಇದಕ್ಕೂ ವೇದಾಂತದಲ್ಲಿ ಒಂದು ಕತಿ ಬರ್ತದೆ, ಆ ಚಂದ ಹೇಳ್ತೇನೆ. ಈ ದೇಹ ಅನ್ನೋದೊಂದು ಪಟ್ಟಣ, ಇದ ಒಂದು ಊರಂತ. ಈ ಊರ್ ನನಗೆ ಸಾಕಾತು ಅಂತ ಹೇಳ್ತಾರೆ. ಇಲ್ಲಿ ಪರಿಪರಿಯ ಸಂಸಾರದ ವಿಷಯ ವಸ್ತುಗಳು, ಕಣ್ಣು ರೂಪವನ್ನು ಬಯಸ್ತೈತಿ, ಕಿವಿ ಶಬ್ದವನ್ನು ಬಯಸ್ತೈತಿ, ಚರ್ಮ ಸ್ಪರ್ಶವನ್ನು ಬಯಸ್ತೈತಿ, ನಾಲಿಗೆ ರುಚಿಯನ್ನು ಬಯಸ್ತೈತಿ. ಪ್ರತಿಯೊಂದು ಬರೀ ವಿಷಯ ಮುಖವಾಗಿ ಹರಿತಾವ. ಒಂದರ ಬುದ್ಧಿ ಒಂದಕ್ಕಿಲ್ಲ, ಒಂದಕ್ಕೊಂದು ತಾಳಿಲ್ಲ. ಇಂಥವ್ರು ಕಟ್ಕೊಂಡು ನಾ ಹೆಂಗ್ ಬಾಳೆ ಮಾಡ್ಲಿ ಹೇಳಂಗಿಲ್ಲ ಒಬ್ಬಾಕಿ ಹೆಣ್ಮಗಳ ಮನ್ಯಾಗ. ಇದು ನೋಡಿದ್ರ ಗಂಡ ಹಿಂಗೈತಿ, ಮಕ್ಳು ನೋಡಿದ್ರ ಹಿಂಗದವ, ಇವ್ರ ಕಾಲಾಗ ಸಾಕಾಗಿ ಹೋಗೈತಿ ನನಗಂತ ಅನ್ನಂಗಿಲ್ಲ. ಅದು ಹಂಗ, ಇದು ಹಿಂಗ, ಸೇಮ್. ಅದು ಅಲ್ಲಿ ಐತಿ, ಇದು ಇಲ್ಲಿ ಐತಿ. ಅದು ಆ ಸಂಸಾರ, ಇದು ಈ ಸಂಸಾರ ನೋಡ್ರಿ. ಅಂದ್ರೆ ಕಾಯ ಅನ್ನುವಂಥದ್ದು ಹೆಂಡತಿ, ಆತ್ಮ ಅನ್ನೋ ಗಂಡ, ಈ ಎರಡರ ದೇಹದಿಂದ ಹುಟ್ಟಿದಂತ ಮಕ್ಕಳೇನದಾವಲ್ಲ ಇವ, ಇಂದ್ರಿಯಗಳೇನದಾವಲ್ಲ ಇವ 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 ಇವು ಬಾಳ ಉಡಾಳ ಮಕ್ಕಳಂತೀವಿ. ಇವು ಕೋಪ ಗಂಟು ಬಿಡ್ತಾನಂತ ಒಳಗ, ಮನಸ್ಸನ್ನುವಂತ ಅಡ್ನ್ಯಾಡಿ ಹೊಕ್ಕಾನಂತ ನೋಡ್ರಿ ಒಳಗ. ಇವ ಏನ್ ಮಾಡಿದ್ರು ತಾಯಿ ಮಾತು ಕೇಳಿಸೋದಿಲ್ಲ ಅಂತ, ತಂದೆ ಮಾತು ಕೇಳಿಸೋದಿಲ್ಲ ಅಂತ. ಇವ ತನ್ನ ಕೈಯಾಗ ಅವ್ರನ್ನ ಇಟ್ಕೊಂತಾನಂತ, ತನ್ನ ಕೈಯಾಗ ಇಟ್ಕೊಂಡ್ಬಿಡ್ತಾನಂತ. ಆತ್ಮನ ನಾವು ಸಣ್ಣವರಿದ್ದಾಗ ಭಜನಿ ಪದಗಳಲ್ಲಿ ಹಾಡ್ತಿದ್ರು, ಎರಡ ಗಾಲಿಯ ಮ್ಯಾಲ ತಿರುಗತೈತಿ ಶರೀರ ಎಂಬುದೊಂದು ಮೋಟಾರ, ಆತ್ಮನೆಂಬ ಒಬ್ಬ ಡ್ರೈವರ ಮಾಡಿಟ್ಟಾನ ಮನಸ್ಸೆಂಬ ಕಂಡಕ್ಟರ್. ಮನಸ್ಸೆಂಬ ಮತ್ತಿಲ್ಲಿ ತತ್ವ ಹೆಂಗ್ ಬರ್ತದೆ? ಎರಡು ಗಾಲಿ ಮೇಲೆ ತಿರುಗತೈತಿ, ಎರಡ ಗಾಲಿ ಮೇಲೆ ತಿರುಗತೈತಿ ಶರೀರ ಎಂಬುದೊಂದು ಮೋಟಾರ. ಇದು ಮೋಟಾರ್ ನೋಡ್ರಿ, ಇದು ಗ್ಯಾರೇಜ್ ಹೋಗತೈತಿ. ಯಾವಾಗ ಅವಾಗ ಅವಾಗ ಬಿ ಪಿ ಕಡಿಮೆ ಆದಾಗ, ಶುಗರ್ ಕಡಿಮೆ ಆದಾಗ, ಜೊ ಜಡ್ಡು ಬಂದಾಗ, ಜಾಪತ್ರೆ ಬಂದಾಗ ಸಲಹೆ ನೀರಿಸ್ಕೊಳಕ್ ಹೋಗತಿ. ಮತ್ತೆ ನಮ್ಮ ಟ್ರ್ಯಾಕ್ಟರ್ ಮತ್ತೆ ಗ್ಯಾರೇಜ್ ಅದಾವಿಲ್ಲ ನಮಗೂ, ಅವುಗಳು ಹೆಂಗ ಹೊಕ್ಕಾವ? ಇದು ಗ್ಯಾರೇಜ್ ಐತಿ ನೋಡ್ರಿ, ಎಲ್ಲವಕ್ಕೂ ಗ್ಯಾರೇಜ್ ಇರಬೇಕ ಈ ದೇಶದಾಗ, ಇರ್ಲಿಕ್ಕಂದ್ರ ಪಾರಾಗುದಿಲ್ಲ ನೋಡಿ. ಎರಡ ಗಾಲಿಯ ಮ್ಯಾಲ ತಿರುಗತೈತಿ ಶರೀರ ಎಂಬುದೊಂದು ಮೋಟಾರ್ ಅಂತ ನೋಡಿ, ಇದು ಮೋಟಾರ್ ಅಂತ ನೋಡಿ. ಇದಕ್ಕೆ ಆತ್ಮ ನಾವು ಡ್ರೈವರ್ ಅಂತ, ಮನಸ್ಸನ್ನ ನಾವು ಕಂಡಕ್ಟರ್ ಅಂತ. ಇನ್ನು ಪ್ಯಾಸೆಂಜರ್ ಯಾವ ಅಂದ್ರೆ ಕಣ್ಣ, ಮೂಗ, ಕಿವಿ, ನಾಲಿಗೆ, ಚರ್ಮ, ಇವು ಪ್ಯಾಸೆಂಜರ್ ಅಂತ. ಆ ಆತ್ಮನು ಡ್ರೈವರ್ ಹೇಳ್ಯಾನಂತ ಯಾರಿಗೆ? ಈ ಪ್ಯಾಸೆಂಜರ್ ಹತ್ತುವಾಗ ಮನಸ್ಸನ್ನು ಕಂಡಕ್ಟರ್ ಬಹಳ ಸುಮಾರದ ನಾವು, ಅವ ಎಲ್ಲಿ ಬೇಕಾದಲ್ಲಿ ಸೀಟಿ ಹೊಡಿತಾನ, ಅವನ ಮಾತು ಕೇಳಬೇಡ್ರಿ, ಅವ್ ಬೇಕಾದಟ್ಟು ಸೀಟಿ ಹೊಡಿಲಿ, ನಾವು ಇಳುದಿಲ್ಲ ಅನ್ರಿ ನೀವು, ನಿಮ್ಮನ್ನು ಸರಿಯಾದ ಜಾಗಕ್ಕೆ ತಗೊಂಡು ಹೋಗಿ ಬಿಡ್ತೀನಿ, ನಿಮ್ಮನ್ನ ಅನುಭವ ಮಂಟಪಕ್ಕೆ ಒಯ್ತೀನಿ, ನಿಮ್ಮನ್ನ ಅಕ್ಕ ಮಹಾದೇವರ ಆಶ್ರಮಕ್ಕನು ಒಯ್ತೀನಿ, ನಿಮ್ಮನ್ನ ಅಕ್ಕ ಮಹಾದೇವರ ಭವನದಾಗ ನೋಡಿ ಪ್ರವಚನಕ್ಕ ಕರ್ಕೊಂಡು ಹೋಗ್ತೀನಿ. ಆದ್ರ ಮಾತ್ರ ಮನಸ್ಸನ್ನು ಕಂಡಕ್ಟರ್ನ ಮಾತು ಕೇಳಿದ್ರಿ ನಾ ಏನು ಮಾಡಕ್ಕಾಗೋದಿಲ್ಲ, ಮತ್ತೆ ಮೊದಲ ಹೇಳಿರ್ತೇನೆ ಅಂತ.
ಇವೇನ ಇದು ಅದಾವಲ್ಲ, ನೀವೇನ್ ಹೆದರ್ಬೇಡ ತಗೋ, ಅವ ಬೇಕಾದಾಗ ಸಿಟಿ ಹೊಡಿಲಿ, ಅವನ ಮಾತು ಕೇಳೋದಿಲ್ಲ, ನೀ ಹೇಳಿದಲ್ಲೇ ಬರ್ತೀವಿ ಅಂತ ಹತ್ತಿದುವಂತ ದೊಡ್ಡ ಸ್ಥಾನ ಮಾಡಿ ಹತ್ತಿದುವಂತೆ. ಇದು ಹತ್ತಿ ಕುಂತುವಂತ ಇವ್ರು ಹತ್ತು ಮಟ್ಟ ಸುಮ್ಮನೆ ಇದ್ದಂತ ಅವ್ ಕಂಡಕ್ಟರ್, ಇವ್ ಜಿದ್ದಿಗೆ ಬಿದ್ದಂತ. ಅವ ಹೇಳಿದ್ನಂತ, ಅವ ಅವ ಆತ್ಮನ ಡ್ರೈವರ್ ಹತ್ತುವಾಗ ಹೇಳೇನಿಲ್ಲ ನಿಮಗ, ಆ ನಾ ಸೀಟಿ ಹೊಡೆದ್ರೆ ತರಬೇಡ್ರಿ ಅಂತ ಹೇಳಿ. ಹಾ, ಅವ ಹೇಳಿದಲ್ಲಿ ಏನಾರ ನೀವು ಹಾದಿಗಿದ್ರಿ ಅಂದ್ರೆ ಹೋಗಿ ನಿಮ್ಗೆ ತೆಗ್ಗಿನ ಕೇಳೋತಾನ, ನಾ ಎಲ್ಲೆಲ್ಲಿ ಸೀಟಿ ಹೊಡ್ತೀನಿ ಸುಮ್ಮನೆ ಅಲ್ಲಿ ಇಳ್ಕೊಂತ ಹೋಗ್ರಿ, ಜೀವನ ಬಹಳ ಖುಷಿ ಇರ್ತೈತೆ ಅಂತ ಇವ ಅಂದ. ನೋಡ್ರಿ ಎರಡು ಕುದುರೆ. ಈ ಪ್ಯಾಸೆಂಜರ್ ಒಮ್ಮೆ ಅತ್ತಾಗ ನೋಡ್ತಾವಂತ, ಒಮ್ಮೆ ಇತ್ತಾಗ ನೋಡ್ತಾವಂತ. ಪಾಪ ಆತ್ಮ ನಾವು ಹೊಳ್ಳಿ ನೋಡಿದ್ರೆ ಗಾಡಿ ಕುದುಕ್ಲಿಕ್ಕೆ ಬರ್ತೈತಿ, ಸುಮ್ಮನೆ ರೋಡ್ ಹಿಡಿದು ಹೋಗ್ಬೇಕಂತವ ಅಂತಾನಂತ. ಇವ ನೋಡಿದ್ರೆ ಹೊಳ್ಳ ಮಳೆ ಸಿಟಿ ಹೊಡಿತಾನ. ಮತ್ ಎಷ್ಟು ಸುಮಾರು ಅದಾವ ಅಂದ್ರೆ ಒಂದ್ ಇಳಿದ್ರೆ ಊಟ ಇಳಿತಾವಂತ, ಒಂದ್ ಇಳಿದ್ರೆ ಊಟ ಇಳಿತಾವಂತ, ಒಂದ್ ಹತ್ತಿದ್ರೆ ಊಟ ಹತ್ತಾವಂತ. ಒಂದ್ ಏನಾರ ತಂದು ಮುಗಿಸ್ಕೊಂಡು ಹತ್ತಿಲ್ಲ ಇನ್ನೊಂದು ಜಗಳ ತೆಗಿತೈತೆ. ಯಾಕೆ ನೀ ಆಟ ನೋಡವನ ನಾವಲ್ಲನ ಜಗಳ ತೆಗಿತೈತೆ. ಅದಕ್ಕೆ ಹೇಳ್ತಾರ, ಒಂಬತ್ತು ಬಾಗಿಲದೊಳಗವ್ವ ನಾನು ಇರುವ ಮನೆಯು ಬಾಳ ದೂರವ್ವ. ನಾ ಇರು ಮನಿ ಬಾಳ ದೂರ ಐತಿ, ಇಷ್ಟು ಮಂದಿ ಕಾಡಾಕತ್ತಾರ. ಆರು ಮಂದಿ ಗೆಳತ್ಯಾರವ್ವ, ತಂಗಿ ಪ್ಯಾರಿ ತವರು ಮೂವರವ್ವ, ಕಂಡರೆ ಬಿಡರು ನೋಡವ್ವ, ಬಾಳ ದಿಡಗಿಲಿ ಹೋಗೋನು ಬಾರವ್ವ ಬಾರವ್ವ. ಆರು ಮಂದಿ ಮತ್ತ ಅದಕ್ಕೆ ಮತ್ತ ಆರು ಮಂದಿ ಅದಾರಂತ ಅವ್ರು ನೆಗೆಣ್ಯಾರಂತ, ಅವ್ರು ಒಂದ ಮನೆಗೆ ಇರ್ತಾರಂತ ನೆಗೆಣ್ಯಾರ. ಯಾರು? ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರ ಅನ್ನುವಂತ ಆರು ನೆಗೆಣ್ಯಾರ. ಒಂದಕ್ಕೊಂದು ಬಂದು ಹರ್ಕೊಂಡು ತಿಂತಾವ. ಇತ್ತಾಗೋದ್ರೆ ಇದು ತಿವಿತೈತಿ ಅಂತ, ಅತ್ತಾಗೋದ್ರೆ ಅದು ತಿವಿತೈತಿ. ಬೇಡ್ತೈತೆ ಅಂತ ಬೇಡಿದ್ದು ಸಿಗ್ಲಿಲ್ಲ ಅಂದ್ರೆ ಭಯಂಕರ ಸಿಟ್ಟು ಬಂದ್ಬಿಡ್ತೈತೆ. ಅಕಸ್ಮಾತ್ ಬೇಡಿದ್ದು ಸಿಕ್ತು ಅಂದ್ರೆ ಅದ್ರ ಮೇಲೆ ವಿಪರೀತ ಮೋಹ ಬೆಳಿತೈತೆ ಅಂತ. ಆ ಮೋಹನ ಮುಂದೆ ನನ್ನ ಹತ್ತೆಕ್ಕಿರುವ ವಸ್ತು ಮತ್ತಾರ ಹಂತೆಗೂ ಇಲ್ಲ ಅಂತ ಮದ ಬರ್ತೈತೆ ಅಂತ. ನನ್ನ ಹತ್ತೆಕ್ಕಿದ್ದದ್ ಮತ್ತೊಬ್ಬರ ಹಂತೆಗೆ ಐತೆ ಅನ್ನೋದು ಗೊತ್ತಾದ್ರ ಅದ ಹೊಟ್ಟೆ ಕಿತ್ತಂತ ಮತ್ಸರ ಬರ್ತೈತಿ. ಆರು ಮಂದಿ ಗಂಟೆ ಆರು ಮಂದಿ ಗಂಟೆ ಹೊರಗೆ ಮತ್ತೆ ಬ್ಯಾರೆ ಮೂವರು ಅದಾರಂತ ಅವ್ರು. ಅಣವಮಲ, ಮಾಯಾಮಲ, ಕಾರ್ಮಿಕ ಮಲ, ನಾನು, ನನ್ನದು, ಅಹಂಕಾರ, ಮಮಕಾರ, ಅವು ತುದಿ ಕಾಡ್ತಾವ. ಮತ್ತೆ ಇವು ಮೂರು ಕಾಡ್ತಾವ. ಇತ್ತಾಗ ಆರು ಅವು ಕಾಡ್ತಾವಂತ, ಇತ್ತಾಗ ಮೂರು ಇವು ಕಾಡ್ತಾವಂತ. ಗಂಡ ನಾವ ಹಿಂಗ ಅದಾನಂತ, ಮಕ್ಳು ನೋಡಿದ್ರೆ ಈ ಪರಿ ಅಡ್ಡಾಡಿ ಆಗ್ಯಾವಂತ, ಇವ್ರ ಕೈಯಾಗ ಸಿಕ್ಕ ನಾ ಏನ್ ಮಾಡ್ಲಿ ಅಂತ ಹೇಳ್ತಾನ. ಸಾಕಾಯ್ತ. ದೇಹ, ತನು, ಮನ, ಆತ್ಮ ಈ ಮೂರರ ವ್ಯವಹಾರವನ್ನೇ ಶರಣರು ಸಂಸಾರ ಅಂತ ಕರೀತಾರೆ. ಸುಮ್ಮನೆ ಓದ್ಕೊಂತ ಹೋಗೋಣ, ಬಹಳ ಚಂದ ಇರ್ತೈತಿ ಕತೆ, ಬಹಳ ಮಜಾ ಇರ್ತೈತಿ ಅದು. ನೋಡಿ, ಈ ಮೂರರ ಸಂಸಾರಕ್ಕನ, ಈ ಮೂರರ ಗೊಂದಲವನ್ನ ಸಂಸಾರ ಅಂತ ಕರೀತಾರೆ. ಇವು ಮೂರು ತನು, ಮನ, ಆತ್ಮ. ಆತ್ಮಕ್ಕನ ಧನ ಅಂತ ಕರೆದ್ರು ಅಥವಾ ಭಾವ ಅಂತ ಕರೆದ್ರು. ಇಷ್ಟ ಪ್ರಾಣ ಭಾವ ಅಂತ ಬರ್ತಾವ ಮುಂದೆ ಹೇಳ್ತೇವೆ. ಇಲ್ಲಿ ಈ ವ್ಯವಸ್ಥೆಯಲ್ಲಿ ಶರೀರ ಅನ್ನುವಂಥದ್ದು ತೊಟ್ಟಂತ ಜೀವಾತ್ಮ ಬಂಧನಗಳಿಗೆ ಒಳಗಕ್ಕಾನಂತ, ಮಾಯಾಪಾಶಗಳಿಗೆ ಒಳಗಕ್ಕಾನಂತ, ಕರ್ಮಗಳಿಗೆ ಒಳಗಕ್ಕಾನಂತ, ರಾಗ ದ್ವೇಷಗಳಿಗೆ ಒಳಗಕ್ಕಾನಂತ, ನಾನು ನನ್ನದು ಅನ್ನುವಂತ ಅಹಂಕಾರ ಮಮಕಾರಗಳಿಗೆ ಒಳಗಕ್ಕಾನಂತ. ಅದಕ್ಕೆ ಈ ಶರೀರ ಅನ್ನುವಂತ ಅಂಧಕಾರದ ಪಟ್ಟಣದೊಳಗೆ ಬಿದ್ದಂತ ಜೀವಾತ್ಮ ಮನಸ್ಸು ಅನ್ನೋದ್ರ ಕೈಯಾಗ ಸಿಕ್ಕು ಮಾಯಾಮೋಹದಲ್ಲಿ ಬಿದ್ದು ತನ್ನ ಮೂಲ ಸ್ವರೂಪವನ್ನ ಮರೆತು ಅಜ್ಞಾನದಿಂದ ವರ್ತಿಸ್ತಾನಂತ. ಆ ಅಜ್ಞಾನದಿಂದ ವರ್ತಿಸ್ತಕ್ಕಂಥ ಜೀವನ ಅದು ವಿಕಾರ ಜೀವನ. ಅದರೊಳಗೆ ಇದ್ದೂ ಇಲ್ಲದಂಗ ಅರಿತುಕೊಂಡು ಪಾರಾಗಿ ಬರ್ತಾರಲ್ಲ, ಅದು ಶರಣ ಜೀವನ ಅಂತ ಕರೀತಾರೆ. ಅರಿದೊಡೆ ಶರಣ, ಮರದೊಡೆ ಮಾನವ. ಗೆದ್ರ BASAVANNA ರ ವಚನ ಐತಿ ನೋಡ್ರಿ. ಸಂಸಾರವೆಂಬ ಅರಣ್ಯದಲ್ಲಿ ಹುಲಿ ಉಂಟು, ಕರಣಿ ಉಂಟು, ಸಿಂಹ ಉಂಟು, ಕೂಡಲ ಸಂಗನ ಶರಣ ಧೀರ ಧೀರ ಅಂಜನಾರಿವು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಸಂಸಾರ ಹೇಳ್ತಾರೆ. ಸಂಸಾರವೆಂಬ ರಾಹು ಗ್ರಾಸಿಯಾಯಿತ್ತಯ್ಯ, ನನ್ನ ಮನಕ್ಕೆ ಕಾಡಿತ್ತಯ್ಯ ಅಂತ ಹೇಳ್ತಾರೆ. ವಚನಕಾರರಿಗೂ ಕಾಡ್ಯಾವ. ಸಂಸಾರ ಹೇಯ ಸ್ಥಳ ಅಂತ ತಿಳ್ಕೊಂಡು ನಮ್ಮಲ್ಲಿ ಒಂದು ವಚನನೇ ಬರ್ತದೆ, ನಮ್ಮಲ್ಲಿ ಒಂದು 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 ಸ್ಥಳನ ಬರ್ತದೆ. ಪಿಂಡ ಸ್ಥಳ, ಪಿಂಡ ಜ್ಞಾನ ಸ್ಥಳ, ಸಂಸಾರ ಹೇಯ ಸ್ಥಳ, ಕೊನೆಗೆ ಗುರುಕಾರುಣ್ಯ ಸ್ಥಳ, ಆಮೇಲೆ ಲಿಂಗಧಾರಣ ಸ್ಥಳ, ವಿಭೂತಿ ಧಾರಣ ಸ್ಥಳ ಅಂತ ಸ್ಥಳಗಳನ್ನ ಮಾಡ್ಯಾರ ನಮ್ಮ. ಒಂದರ ನಂತರ ಒಂದು ಬರ್ತಾವ. ಬಹಳ ಸೂಕ್ಷ್ಮ. ಅಂದ್ರೆ ಈ ಶರೀರ, ಈ ಮನಸ್ಸು ಅನ್ನುವಂಥವು ಏನದಾವಲ್ಲ, ಈ ಎರಡಕ್ಕೂ ಸರಿಯಾದ ಸಂಸ್ಕಾರವನ್ನು ಕೊಟ್ರ ಇವುಗಳನ್ನ ಅಧೋಮುಖ ಮಾಡಿದ್ರ ಮಾಯಾ ಪ್ರಪಂಚ ಅಂತ, ಇವುಗಳನ್ನ ಊರ್ಧ್ವಮುಖ ಮಾಡಿದ್ರೆ ಶಿವ ಪ್ರಪಂಚ ಅಂತ. ಇದನ್ನ ಬಹಳ ಚಂದ ಹೇಳ್ತಾನೆ ನಮ್ಗೆ ಯಾರು? ಸೌರಾಷ್ಟ್ರ ಸೋಮೇಶ್ವರನ ಭಕ್ತ ಆದಯ್ಯ ಶರಣ ಹೇಳ್ತಾನೆ. ಎಷ್ಟು ಚಂದ ಹೇಳ್ತಾನೆ. ಪಂಚೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ, ಯಾರು ಸುಖಿಗಳು ಯಾರು ದುಃಖಿಗಳು ಅನ್ನೋದ್ರ ಬಗ್ಗೆ ಬಹಳ ಚಂದ ವ್ಯಾಖ್ಯಾನ ಕೊಡ್ತಾನೆ. ಪಂಚೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತನೇ ಸುಖಿ. ಪಂಚೇಂದ್ರಿಯಗಳಲ್ಲಿ ಏನು ಮನ ವಿಕಾರಿಸ್ತೈತಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ನನಗದು ಬೇಕು, ನನಗಿದು ಬೇಕು, ನನಗಿದು ಬೇಕಂತೇಳಿ ಇಂದ್ರಿಯಗಳ ಮುಖಾಂತರ ಪದಾರ್ಥಗಳನ್ನು ಬಯಸ್ತೈತಲ್ಲ, ಅದ್ರಾಗ ಯಾರು ಹರಿದು ಹೊಕ್ಕಾರ? ಪಂಚೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತ. ಆ ಮನಸ್ಸನ್ನ ಗೆದ್ದು, ಇಂದ್ರಿಯಗಳನ್ನ ಗೆದ್ದು ತನ್ನ ಲಿಂಗದ ನಿಯಂತ್ರಣದಲ್ಲಿ ಇಟ್ಟಿರ್ತಾನಲ್ಲ, ಅವ ಸುಖಿ ಅಂತ. ಪಂಚೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತ ಸುಖಿ, ಅವ ಸುಖಿ. ಅವನಿಗೆ ದುಃಖನೂ ಇಲ್ಲ, ಭೋಬಂಧನೂ ಇಲ್ಲ. ಎರಡನೇ ಸಾಲ ಹೇಳ್ತಾರ, ಪಂಚೇಂದ್ರಿಯಗಳ ಇಚ್ಛೆಯಲ್ಲಿ ಮನವು ಕೀಳಾಗಿ ಹರಿಯುವವ ದುಃಖಿ. ಪಂಚೇಂದ್ರಿಯಗಳ ಇಚ್ಛೆಯಲ್ಲಿ ಅಂದ್ರ ಹೇಳಿದ್ನಲ್ಲಿ ಈಗ ಅದು ಇಲ್ಲಿ ಬರ್ತೀನಂತತಿ, ಕಣ್ಣು ಧಾರಾವಾಹಿ ನೋಡ್ತೀನಿ. ಅವ್ ಡಾಕ್ಟರ್ ಹೇಳ್ತಾನ ತಿನ್ನಬಾಡ ಅದನ್ನೆಲ್ಲ ಅಂತೇಳಿ, ಅದು ಬಿಡುದಿಲ್ಲ, ಅದು ನನಗೆ ರುಚಿ ಬೇಕಾ ಅಂತ ಹೇಳ್ತದ. ಇದನ್ನ ತಿನ್ನಬೇಡ, ನಿನಗೆ ಹಿಂಗೈತಿ, ನಿನಗೆ ಬಾಳ ಕರೆದದ್ದು ತಿನ್ನಬೇಡ, ತೇಲು ತಿನ್ನಬೇಡ ಅಂತ ಹೇಳ್ತಾನವ. ಇದು ಕರೆದದ್ದು ತಿನ್ನಾಕ ಹೋಗತಿ, ನಾಳೆಗೆ ಕೇಳೋದಿಲ್ಲ, ನಮ್ಮ ನಿಯಂತ್ರಣದಾಗಿಲ್ಲ.
ಕಿವಿ ನಮ್ಮ ನಿಯಂತ್ರಣದಾಗ ಉಳಿದಿಲ್ಲ, ಚರ್ಮ ನಮ್ಮ ನಿಯಂತ್ರಣದಾಗ ಉಳಿದಿಲ್ಲ, ನಾಸಿಕ ನಮ್ಮ ನಿಯಂತ್ರಣದಾಗ ಉಳಿದಿಲ್ಲ, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು ನಮ್ಮ ನಿಯಂತ್ರಣದಾಗ ಉಳಿಲಿಲ್ಲ ಅಂದ್ರ ಅವನು ಕುಂದರ್ಸಿಕೊಂಡು ಎಷ್ಟು ದಿನ ಬೋಧನಾ ಮಾಡಿದ್ರು ಬೋರ್ಗಲ್ ಮ್ಯಾಗ ನೀರು ಸುರದಂಗ.
ಏನ್ ಪ್ರಯೋಜನ? ಅದಕ್ಕ ಪ್ರಭುಗು ಸೋತ ಅಂದವ. ಗುರುನೂ ಐತಿ, ಲಿಂಗಾನೂ ಐತಿ, ಶಿಷ್ಯನಿಗೆ ಜ್ಞಾನನ ಬರ್ಲಿಲ್ಲ ಅಂದ್ರೆ ತಗೊಂಡು ಏನ್ ಮಾಡೋದಪ್ಪ ಅಂದ.
ಗುರುವಿದೆ, ಲಿಂಗವಿದೆ, ಶಿಷ್ಯನಿಗೆ ಸುಜ್ಞಾನ ವಂಕುರಿಸದ ನಕ್ಕ.
ಗುರು ಅದಾನ, ರೆಡಿಯಾಗಿ ಕುಂತಾನ, ಲಿಂಗಾನು ತಯಾರೈತಿ, ದೌಡ್ ಶಿಷ್ಯ ಬರ್ಬೇಕಾಗೈತಿ, ಬರಾಕವಲ್ಲ ಅವ ಇನ್ನೂ ಅದ್ರಾಗ ಮಕ್ಕೊಂತೇನಂತ. ನಾವು ಏನ್ ಹೇಳ್ಬೇಕು? ವಚನ ಸಾಹಿತ್ಯ ಐತಿ, ಅನುಭವ ಮಂಟಪ ಐತಿ, ಇಪ್ಪತ್ತೆರಡು ಸಾವಿರ ವಚನಗಳದಾವು, ಅನರ್ಘ್ಯವಾದ ಸಂದೇಶ ಐತಿ, ತತ್ವ ಐತಿ, ಒಂದ ಕಲ್ಲು ಒಗೆದು ಸಾವಿರ ಹಣ್ಣು ಕೆಡಕೊಳ್ಳುವಂತ ಸಾಮರ್ಥ್ಯ ಈ ಧರ್ಮಕ್ಕೈತಿ. ಆದ್ರ ಅಜ್ಞಾನದಾಗ ಮಕ್ಕೊಂಡ ಮಕ್ಕಳ ಈ ಕಡೆ ಬರಾಕವಲ್ರ ಅಂದ್ರೆ ಏನ್ ಮಾಡೋಣ ನಾವಾರ ಅಂತ ಹೇಳ್ತಾರ. ಏನ್ ಮಾಡೋಣ ಬರಾಕವಲ್ಲ ಅಂತಾರ ಅವ್ರು. ಅವ್ರು ಬರೀ ಹೇಳಿಕೆ ಕೇಳೋದ್ರಾಗ ಹೊಕ್ಕಾರ, ಅವ್ರು ಬರೀ ಬೇರೆ ವಸ್ತುಗಳಿಗೇನ ಹೊಕ್ಕಾರ, ಇಲ್ಲಿ ಬರಾಕವಲ್ಲ ಅಂತಾರಂದ್ರೆ ಏನ್ ಮಾಡೋಣ? ಗುರುವಿದ್ದಾನೆ, ಲಿಂಗವಿದೆ, ಶಿಷ್ಯನ ಸುಜ್ಞಾನ ಅಂಕುರಿಸದ ನಕ್ಕ ಸೋಹಂ ಎಂಬುದ ಕೇಳಿ ದಾಸೋಹವ ಮಾಡದಿದ್ದರೆ ಅತಿಗಳವ ನೋಡ ಗುಹೇಶ್ವರ ಅಂತ ಅದ್ಭುತವಾದ ಮಾಯಾಜ್ಯೋತಿ ವಾಯು ಕೂಡದ ಮುನ್ನ ಭಕ್ತಿಯ ಮಾಡ ಬಲ್ಲಾತನೇ ಶರಣ ನೋಡ ಗುಹೇಶ್ವರ. ಮಾಯಾಜ್ಯೋತಿ ಹರಿದಾಡಕತೈತಿ ನಮ್ಮೊಳಗ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ ಅನ್ನುವಂಥ ದಶವಾಯುಗಳದಾವ.
ಕೈ ಹಿಂಗ ಹಿಂಗ ಮಾಡ್ತೀರಿ, ನೀವು ಮಾಡೋದಿಲ್ಲ. ವ್ಯಾನವಾಯು ಐತಲ್ಲಿ, ಉದಾನವಾಯು ಕಂಠದಾಗಿರ್ತೈತಿ, ನಿಮ್ಮನ್ನ ಅಂಗಾತ ಏಳಿಸ್ತೈತಿ, ಮನಗಿಸ್ತೈತಿ, ಕೆಮ್ಮಿಸ್ತೈತಿ, ಸೀನಿಸ್ತೈತಿ ಉದಾನವಾಯು. ಮತ್ತ ಅವು ಅಷ್ಟು ಒಂದ್ರ ಒಂದೇನಾರ ಡ್ಯಾಮೇಜ್ ಆತಂದ್ರ ಒಟ್ಟು ಒಂದೊಂದು ಹೊಕ್ಕೊಂತ ಚಲೋ ಹೊಕ್ಕವಂತ ದಶವಿಧ ವಾಯುಗಳು. ಅಪಾನ ವಾಯು ಐತಿ, ಅನ್ನ ರಸಗಳನ್ನ ಜೀರ್ಣ ಮಾಡ್ತೈತಿ, ದೇಹದಾಗ ಬೇಕಾದದ್ದು ಇಟ್ಕೊಂತೈತಿ, ಬೇಡದ ಹೊರ ಒಗಿತೈತಿ. ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ ಅನ್ನುವಂಥ ಪಂಚ ಉಪವಾಯುಗಳು ಬರ್ತಾವ. ಶರೀರದ ಒಂದೊಂದು ಭಾಗದಲ್ಲಿ ನಿಂತು ಕೆಲಸ ಮಾಡ್ತಾವ. ಇವುಗಳೆಲ್ಲವೂ ಯಾರ ಅಧೀನದಾಗ ಕೆಲಸ ಮಾಡ್ತಾವ ಅಂದ್ರೆ ಚೈತನ್ಯ ಅನ್ನುವಂಥ ಪ್ರಾಣ ವಸ್ತುವಿನ ಅಧೀನದಲ್ಲಿ ಅದಾವಂತ. ಎಲ್ಲಿಯವರೆಗೂ ಪಂಚವಾಯುಗಳು ಪಂಚ ಉಪವಾಯುಗಳು ಕೆಲಸ ಮಾಡ್ತಾವ ಅಲ್ಲಿವರೆಗೂ ಪ್ರಾಣ ಇರ್ತಕ್ಕಂಥ ದೇಹದ. ಇದನ್ನು ವಚನಕಾರ ಹೇಳ್ತಾರೆ. ಉದಾನವಾಯು ಹೋತಿಲ್ಲ, ಮನುಷ್ಯ ನೆಲ ಹಿಡಿತಾನ ನೋಡಿ, ನೆಲ ಕಟ್ಟಿ ಬಿಡ್ತಾನ. ಅಂದ್ರೆ ಏನು, ಹಿಂಗ ಹಿಡದ ಕುತ್ತಿಗೆ ಕೈ ಹಾಕಿ ಎಬಸ್ತಾರ, ಹಿಂಗ್ ಮನಗಸ್ತಾರ. ಅವಾಗ ಏನಾಗಿರ್ತೈತೆ ಅಂದ್ರೆ ಉದಾನವಾಯು ಡ್ಯಾಮೇಜ್ ಆಗಿರ್ತಕ್ಕಂಥ ಹೋಗಿರ್ತಕ್ಕಂಥದ್ದು ಉದಾನವಾಯು. ಇನ್ನು ವ್ಯಾನವಾಯು ಕೈಯ ಮಡಿವಲ್ರಿ ನಾನು, ಕಾಲ ಮಡಿವಲ್ಲ ನಾನು, ಖಡ್ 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 ಅಂತ ವ್ಯಾನವಾಯು ಹೋಗಿರ್ತಾರೆ. ವ್ಯಾನವಾಯು ಹೋಗಿಬಿಡ್ತೈತಿ. ಉಂಡಂತ ಅನ್ನ ರಸ ಸರಿಯಾಗಿ ಜೀರ್ಣನ ಆಗೋಲ್ರಿ ನನಗ, ಜೀರ್ಣ ಶಕ್ತಿನ ಹೋಗ್ಬಿಟ್ಟೈತಿ. ಅಪಾನವಾಯು ಅನ್ನುವಂಥದ್ದು ಹೋಗ್ಬಿಟ್ಟೈತಿ ಅಂತ, ಅದು ಡೌನ್ ಆಗೈತೆ ಅಂತ, ಪಿತ್ತರಸ ಕಡಿಮೆ ಆಗೈತೆ ಅಂತ ತಿಳ್ಕೊ. ಪ್ರಾಣವಾಯು ಅನ್ನುವಂಥದ್ದು ಸರಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಶರೀರದೊಳಗ ಬ್ಯಾನಿ ಬರ್ತಾವಂತ, ಶರೀರದ ಹೃದಯದ ಕವಾಟಗಳು ಪುಪ್ಪುಸಗಳು ಬಂದಾಗಕ್ ನಿಂದಿರ್ತಾವಂತ, ಎದೆನೋವುಗಳು ಬರ್ತಾವಂತ, ಇದು ಚುಚ್ಚಿದಂಗ ಆಕೈತೆ ಅಲ್ಲಿ ಪ್ರಾಣವಾಯು ಸರಿ ಕೆಲಸ ಮಾಡೋದಿಲ್ಲ ಅಂತ ತಿಳ್ಕೊ. ಇದ್ರ ಮೂಲಕ ಇಷ್ಟು ಚಲೋ ಕೆಲಸ ಮಾಡ್ತೈತೆ ಅಂತ. ಸಮಾನವಾಯು ಹೆಬ್ಬೆರಳಿನಿಂದ ಹಿಡ್ಕೊಂಡು ಒಂದು ಕೂದಲದ ಗೆರೆವರೆಗೂ ಉಗುರಿನವರೆಗೂ ಎಲ್ಲಾ ಕಡೆ ಅನ್ನ ಚೈತನ್ಯವನ್ನು ಕೊಡ್ತೈತೆ ಅಂತ. ಅದಕ್ಕೆ ಜೀವ ಎಲ್ಲಿ ಪ್ರಾಣವಾಯು ಹರಿದಾಡೋದಿಲ್ಲ ಅಲ್ಲಿ ಕೈಕಾಲು ಜೂಮ್ ಬರ್ತಾವಂತ ನೋಡಿ. ಯಾಕೆ ಕೈಕಾಲು ಜೀವ ಬಿಡದವ ತಡಿ ಅಂತಾರ. ಒಂದ್ ಕಡೆ ಮುಟ್ಟಿಗೆ ಆಗಿ ಕುಂದ್ರೆ ನೀವು ರಕ್ತ ಆಡ್ಲಿಲ್ಲ ಅಂದ್ರೆ ಎಲ್ಲೆಲ್ಲಿ ರಕ್ತ ಸಂಚಾರ ಆಕೈತೆ ಅಲ್ಲೆಲ್ಲಿ ಪ್ರಾಣವಾಯು ಹೋಗತೈತೆ ಅಂತ. ಎಲ್ಲೆಲ್ಲಿ ಪ್ರಾಣವಾಯು, ಆ ಪ್ರಾಣವಾಯು ಏನ್ ಮಾಡ್ತೈತೆ ಅಂದ್ರೆ ಆಮ್ಲಜನಕವನ್ನು ತಗೊಂಡು ಹೋಗಿ ಪ್ರತಿಯೊಂದು ಜೀವಕೋಶಗಳಿಗೂ ಮುಟ್ಟಿಸ್ತೈತೆ ಅಂತ. ಆ ಈ ವಾಯುಗಳು ಎಲ್ಲಿವರೆಗೂ ಕೆಲಸ ಮಾಡ್ತಾವ ಅಲ್ಲಿವರೆಗೂ ದೇಹದೊಳಗೆ ಪ್ರಾಣ ಇರ್ತೈತಂತ. ಯಾವಾಗ ಒಂದೊಂದು ವಾಯು ಮನಿ ಬಾಗಲ ಬಿಟ್ಟು ಬಿಟ್ಟು ಹೊಂಟು ಮುಗಿದು ಇನ್ನೇನು ಹತ್ರ ಆತ.
ಇದನ್ನ ಬಹಳ ಚಂದ ಹೇಳ್ತಾರೆ ವಚನಕಾರರು. ಅಂದ್ರೆ ಜನನ ಮರಣದ ಸೂಕ್ಷ್ಮದ ಕೀಲ ವಚನಕಾರ. ಈ ಐದು ವಾಯುಗಳು, ಈ ಉಪವಾಯುಗಳು ಯಾರ ಅಧೀನದಾಗಿರ್ತಾವಂದ್ರ ಲಿಂಗ ಸಾಧಕನ ಅಧೀನದೊಳಗಿರ್ತಾವಂತ ನೋಡ್ರಿ ಇವೆಲ್ಲ. ಅವನಿಗೆ ಇಚ್ಛಾ ಮರಣ ಬರ್ತದ, ಲಿಂಗ ಸಾಧಕನ ಅಧೀನದಾಗಿರ್ತಾವ. ವೇದಾಂತಿಗಳ ಅಧೀನದೊಳಗೆ, ಸಿದ್ಧಾಂತಿಗಳ ಅಧೀನದೊಳಗೆ ಇರೋದಿಲ್ಲ. ಬಹಳ ಮಂದಿ ವಿದ್ವತ್ತುಳ್ಳವ್ರು ಇರ್ತಾರ, ಬಹಳ ಮಂದಿ ಶಾಣ್ಯರು ಇರ್ತಾರ, ಖಂಡಾಪಟ್ಟಿ ಓದಿದವ್ರು ಇರ್ತಾರ, ಖಂಡಾಪಟ್ಟಿ ಹಾಡೋರು ಇರ್ತಾರ, ಖಂಡಾಪಟ್ಟಿ ಜ್ಞಾನಿಗಳಿರ್ತಾರ. ಆದ್ರ ಅವ್ರಿಗೆ ಯಾವಾಗ ಮರಣ ಬರ್ತೈತೆ ಅನ್ನೋದು ಗೊತ್ತಿರೋದು. ಅದಕ್ಕ BASAVANNAವರಂದ್ರು, ಮಾತು ಬಲ್ಲಾತ ಜಾಣನಲ್ಲ, ಗೀತವ ಬಲ್ಲಾತ ಜಾಣನಲ್ಲ, ಜವನ ಬಾಯಲ್ಲಿ ಬಾಲವ ಕೊಯ್ದು ಹೋದಾತ ಜಾಣ ಅಂತ. ಏನ್ ಮಾಡೋದು? ಬಹಳ ಬಹಳ ದೊಡ್ಡ ದೊಡ್ಡ ಅನರ್ಘ್ಯ, ದೊಡ್ಡ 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 ಸಾಧನೆ ಮಾಡಿದವ್ರು ಇರ್ತಾರ. ಅಕಾಲ ಅಲ್ಪ ಆಯುಷ್ಯಗಳಾಗಿ ಹೋಗಿಬಿಡ್ತಾರ. ಅಂದ್ರ ಅವರ ಒಂದು ಆ ಪ್ರಾಣ ಜವನ ಬಾಯಲ್ಲಿ ಸಿಕ್ಕೊಂಡೈತಿ. ಅದಕ್ಕೆ ಕಾಲಕರ್ಮಗಳನ್ನ ಗೆಲ್ಲಬೇಕು. ಬಹಳ ಓದೋದ್ ಅವಶ್ಯಕತೆ ಇಲ್ಲ, ಬಹಳ ತಿಳ್ಕೊಳ್ಳೋದ್ರಾಗ ಅವಶ್ಯಕತೆ ಇಲ್ಲ. ಬುದ್ಧಿ ಬೆಳೆದು ವಿಕಾರಕ್ಕೊಳಗು, ಶರೀರ ಬೆಳೆದು ಸುಖಕ್ಕೊಳಗು, ಮನೋ ಬೆಳೆದು ಇಂದ್ರಿಯ ವಿಕಾರಕ್ಕೊಳಗಕೈತೆ ಅಂತ. ಅದಕ್ಕೆ ಇವೆಲ್ಲ ಬೆಳೆದಂಗ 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 ಒಂದಕ್ಕೊಂದು ಬುದ್ಧಿ ದೊಡ್ಡದಾತಿಲ್ಲ. ಬುದ್ಧಿ ಬೆಳೀತಂದ್ರ ಸುಖ ಹೆಚ್ಚಕೈತೆ ಅಂತ. ಬುದ್ಧಿ ಬೆಳೆದ್ರೆ ಸುಖ ಹೆಚ್ಚಕೈತೆ. ಶರೀರ ಬೆಳೀತು ಅಂದ್ರೆ ರೋಗ ಹೆಚ್ಚಕೈತೆ. ಶರೀರ ತಪ್ಪಿದ್ದವ್ರಿಗೆ ಮತ್ತು ರೋಗ ಬಾಳ ಇರ್ತಾವ ನೋಡ್ರಿ. ಶರೀರ ಬೆಳೆದು ದುಃಖಕ್ಕೊಳಗು, ಬುದ್ಧಿ ಬೆಳೆದು ಸುಖಕ್ಕೊಳಗು, ಅಜ್ಞಾನ ಇಂದ್ರಿಯಗಳು ಹೆಚ್ಚಿ ವಿಕಾರಕ್ಕೊಳಗಾಕತ್ತೆ ಅಂತ. ಅದಕ್ಕೆ ಯಾವುದು ಹೆಚ್ಚು ಮಾಡಿ ಕೊಡಬಾರದಂತ. ಶರೀರದೊಳಗ ಮನಸ್ಸಿನೊಳಗ ಶಿವಭಕ್ತಿ ಅಧ್ಯಾತ್ಮ ಜ್ಞಾನವನ್ನು ಹೆಚ್ಚು ಮಾಡ್ಬೇಕಂತ ನೋಡ್ರಿ. ಅಂದಾಗ ಕಾಲಕ್ರಮಗಳ ನಿಯಂತ್ರಣದಾಗಿರ್ತಾವಂತ. ಅದಕ್ಕೆ ಹೇಳ್ತಾರ ನೋಡ್ರಿ ಅವರು ಎಷ್ಟು ಸೂಕ್ಷ್ಮ ಹೇಳ್ತಾರ. ಇವುಗಳನ್ನ ಗೆಲ್ಲಬೇಕಾದ್ರ ಯಾಕೆ BASAVANNAನವ್ರು ಹರಿಯದ ವಯಸ್ಸಿನಾಗನ ಲಿಂಗ ಪೂಜೆ ಮಾಡಂದ್ರು ಹುಚ್ಚರನವ್ರು. ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪು ನಿನಗೆ ಬಾರದ ಮುನ್ನ, ಮೃತ್ಯು ಬಂದು ನಿನ್ನ ಒಯ್ಯದ ಮುನ್ನ, ತತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಯಾಕೆ ಮಾಡಂದ್ರ ಹರಿಯದ ವಯಸ್ಸಿನಾಗ? ನನಗೊಬ್ಬ ಕೇಳಿದ, ನೀವು ಲಿಂಗ ಕಟ್ಕೋರಿ ಲಿಂಗ ಕಟ್ಕೋರಿ ಅಂತೀರಿ, ಹೋದಲ್ಲೆಲ್ಲ ಹೋದಲ್ಲೆಲ್ಲ ಲಿಂಗ ಯಾವ ಕಟ್ಕೋಬೇಕು? ವಯಸ್ಸಾದ ಮೇಲೆ ಮುದುಕರಾದ ಮೇಲೆ ಅವಾಗ ಪೂಜೆ ಮಾಡ್ಬೇಕವ. ಅವ್ನ ತಲೆಯಾಗ ಏನ್ ಭ್ರಮೆ? ನಾ ಅಂದೆ ಮತ್ ಲಗ್ನ ಯಾವಾಗ ಮಾಡ್ಕೋಬೇಕಂತ ಕೇಳಿದ್ದೆ. ಮತ್ ಲಗ್ನನು ವಯಸ್ಸಾದ್ಮೇಲೆ ಮಾಡ್ಕೋಬೇಕಾಗಿತ್ತಿಲ್ಲ. ಅಂದ್ರ ಅವ್ರ ತಲೆಯಾಗ ಏನ್ ಪ್ರಮೇಯ ಐತಿ, ಈ ದೇವ್ರನ್ನ ನೆನೆಸೋದು, ಲಿಂಗ ಪೂಜಾ ಮಾಡೋದು, ಈ ತತ್ವ ಕೇಳೋದು, ಇಂಥ ಅಧ್ಯಾತ್ಮದ ಕಾರ್ಯಗಳಿಗೆ ಹೋಗೋದು ಅಂದ್ರ ಅವೆಲ್ಲ ಅರವತ್ತರಿಗೆ ಎರೆ ದಾಟಿದವ್ರಿಗೆ ಸಂಬಂಧ ಅದಾವ ಅಂತ ಅವ್ರ ತಲೆಯಾಗ ಭ್ರಮೆ ಐತಿ. ಏನ್ ಮಾಡ್ಬೇಕು ಅವ್ರಿಗೆ? ಎಪ್ಪತ್ತು ಎಂಬತ್ತು ಅವ್ರು ಬಂದು ಕೂತಿರ್ತಾರ ತಗೊಂಡು. ನಾವೊಂದು ಹೇಳಿದ್ರ ಅವ್ರಿಗೊಂದು ಕೇಳ್ತಿರ್ತೀವಿ. ನಾವು ಒಬ್ರು ಕೂತ್ರ ಅವ್ರಿಗೆ ನಾಲ್ಕು ನಾಲ್ಕು ಮಂದಿ ಕಾಣ್ತಿರ್ತೀವಿ. ಏನ್ ಮಾಡ್ಬೇಕು ಅವ್ರು ಕುಂದರ್ಸ್ಕೊಂಡು ಹೇಳೋದು? ನಾವು ಶಿವ ಶಿವ ಅನ್ನಕ್ ಕಲಿಸಿದ್ರ ಅವ್ರ ನಾಲಿಗೆ ಟಿವಾ ಟಿವಾ ಅನ್ನಕ್ ನಿಂದಿರ್ತೈತ. ಅಂದ್ರೆ ಬಾಯಾಗ ಹಲ್ಲು ಹಲ್ಲು ಬಿದ್ದು ಬಿಟ್ಟಿರ್ತಾವು. ಅದಕ್ಕೆ ಹೇಳ್ತಾರ ನೋಡ್ರಿ ಬಾಲ್ಯ ಮಾನಸಿಗಳು, ಶಿವ ಶಿವ ಎಂಬುದ ಮರೆಸಿ ಟಿವ ಟಿವ ಎಂಬುದ ಕಲಿಸಿ ಭವಿಕಾಲ ಮಾರ್ಜಾಲ ನುಣಿಸ ಬಂದೆಯ. ಒಳಗಿರ್ತಕ್ಕಂಥ ಮನಸ್ಸಿಗೆ ಹೇಳ್ತಾರ ಅವರು, ಹರಿಯದ ವಯಸ್ಸಿನಾಗ ಹರಿದಾಡಬೇಡ, ಇಂದ್ರಿಯಗಳ ಮೂಲಕ ಮನಸ್ಸು ಹರಿ ಬಿಡಬೇಡ, ಇದು ನನ್ನ ಲಿಂಗದಲ್ಲಿ ಕಟ್ಟು, ಗುರುಲಿಂಗ ಜಂಗಮರ ಪಾದದಲ್ಲಿ ಕಟ್ಟು, ಕಾಲಕರ್ಮಗಳು ನಿನ್ನ ಅಧೀನಕ್ಕವಂತ ಹೇಳ್ತಾರೆ.
ಶಿವಯೋಗಿ ಈ ಕಾಲಕರ್ಮಗಳನ್ನು ಗೆಲ್ತಾನೆ, ಅವನ್ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂತಾನೆ. ಹಲ್ಲು ಹೋಗೋಕ್ಕಿಂತ ಮೊದಲ, ಬೆನ್ನು ಬಾಗೋಕ್ಕಿಂತ ಮೊದಲನ, ಕೈ ನಡಗೋಕ್ಕಿಂತ ಮೊದಲನ ಲಿಂಗ ಪೂಜೆ ಮಾಡಬೇಕು. ನಾಳೆ ನೀ ಶಿವಯೋಗ ಸಾಸಾಕ್ ಹೋಗಿದಿ, ಕೈ ನಡಗಕ್ಕಂತಂದ್ರ ದೃಷ್ಟಿನ ನಿಲ್ಲುದಿಲ್ಲ. ನೀ ಹಿಂಗ ಕೈಯಾಗ ಲಿಂಗ ಹಿಡಿತಿದ್ದಿ, ದೃಷ್ಟಿನ ನಿಲ್ಲುದಿಲ್ಲ. ಯಾಕಂದ್ರೆ ಲಿಂಗ ಒಂದು ಕಂಡ್ರ ದೃಷ್ಟಿ ನಿಂದಿರ್ತೈತಿ, ಲಿಂಗ ಮೂರ್ ಕಾಣಕತ್ರ ಎಲ್ಲಿ ದೃಷ್ಟಿ ಗಿಡವನಿ. ವಯಸ್ಸಾದ ಮೇಲೆ ಲಿಂಗ ಒಂದಲ್ಲ ನಾಲ್ಕು ಕಾಣಕ್ ನಿಂದಿರ್ತಾವ, ಕೈ ನಡಗಾಕ್ ನಿಂದಿರ್ತೈತಿ, ಚಿತ್ತ ಚಂಚಲಕತಿ. ಆಲಿನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ಮೇಲೆ ನಿಲ್ಲುವುದು. ಆಲಿ ಗಾಳಿ ಪವನ, ಪವನ ನಿಂದೊಡೆ ಬಿಂದು ನಿಂದಿರುವುದು, ಈ ಮೂರನ್ನು ಲೀಲೆಯಿಂದ ಗೆದ್ದಾಗ ಕಾಲಕರ್ಮಗಳು ನಮ್ಮ ವಶದಲ್ಲಿ ಬರ್ತಾವಂತ ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ಹೇಳ್ತಾನೆ. BASAVANNAನವರು ಹೇಳ್ತಾರೆ, ಅಂಗೈಯೊಳಗಿನ ಲಿಂಗದಲ್ಲಿ ಕಂಗಳು ನಟ್ಟು ಯಾವೆ ಹಳಸದೆ ಮನ ಕವಲಿಡದೆ ಚಿತ್ರದ ರೂಹಿನ ತೆರನಂತೆ ಕಂಗಳಲ್ಲಿ ಅಚ್ಚೊತ್ತಿ ಮನದಲ್ಲಿ ನೆನೆ ನೆನೆದು ನೆರೆವ ಲಿಂಗ ಸುಖ ಸಂಪನ್ನರನೆ ಲಿಂಗವೆಂಬೆನು ಕಾಣ ಅಂತ ಅದ್ಭುತ. ಅಂಗೈ ಒಳಗಣ ಲಿಂಗವ ನೋಡುತ್ತ ಕಂಗಳು ಕಡೆಗೋಡ ಒರೆಯುತ್ತ ಸುರಿಯುತ್ತ ಎಂದಿಪ್ಪೇನೋ ಅಯ್ಯ, ನಾ ಏನು ಬೇಡ್ಕೊಂತೇನೆ ಅಂದ್ರೆ ಕೈಯಾಗಿನ ಲಿಂಗ ಹಿಡ್ಕೊಂಡು ದೃಷ್ಟಿ ಲಿಂಗದಲ್ಲಿ ತಲ್ಲೀನನಾಗಿ ನನ್ನ ಕಂಗಳೊಳಗ ನೀರು ಸುರುಕುವಂತ ಎಂದಿಪ್ಪೇನೋ. ಅಂಗೈ ಒಳಗಣ ಲಿಂಗದಲ್ಲಿ ಕಂಗಳು ನಟ್ಟು ಮನ ಹಳಸದೆ ಅಂತ ಇವ್ರು ಹೇಳ್ತಾರ. ಅಂಗೈ ಒಳಗಣ ಲಿಂಗವ ನೋಡುತ್ತ ಕಂಗಳು ಕಡೆಗೋಡಿ ಒರೆಯುತ್ತ. ಯಾರು ಲಿಂಗಾರ್ಚನೆ ಮಾಡುವಾಗ ಕಣ್ಣಾಗ ಹಸಿರು ಜಲಗಳು ಬರ್ತಾವ ಅವ್ರು ಸರಿಯಾಗಿ ಲಿಂಗ ಪೂಜೆ ಮಾಡಕತ್ತಾರಂತ ತಿಳ್ಕೊಬೇಕಂತ ಮೊದಲನೇ ಸ್ಟೆಪ್. ಕಂಗಳಲ್ಲಿ ಅಶ್ರು ಜಲಗಳು ಸುರಿಬೇಕಂತ ಗದ್ಗದಂಗಳು ಕೋಣದ ತಡೆ ಎಂತೂ ಲಿಂಗ ಭಕ್ತನಿಗೆ ಸರಿ ಎಂದೇ ನೋಡ್ಬೇಕ. ಕೈಯಾಗ ಲಿಂಗ ಹಿಡ್ಕೊಂಡು ಕೂತ್ರೆ ವಿಕಾರಗಳು ಬರಬಾರ್ದು. ತನು ವಿಕಾರ, ಮನೋವಿಕಾರ, ಭಾವವಿಕಾರ, ಇಂದ್ರಿಯ ವಿಕಾರ ಯಾವುದು ಸುಳಿಬಾರ್ದಂತ. ಮೊದಲು ಮೊದಲು ಕಾಡ್ತಾವ ಸಾಧಕನ ಅವಸ್ಥೆಯಲ್ಲಿ, ನಂತರದಲ್ಲಿ ಯಾವ ಕಾಡ್ತಾವ ಮುಂದ ಅವ ನಿಯಂತ್ರಣ ತಪ್ಪತಿ. ಹೆಂಗ್ಯಂಗ ಸಾಧಕನಲ್ಲಿ ಲಿಂಗ ಶಕ್ತಿ ಹೆಚ್ಚಾಕೊಂತ ಹೋಗತಿ, ಶಿವಯೋಗ ಬಲ್ಕೊಂತ ಹೋಗತಿ, ಇಂದ್ರಿಯಗಳು ವಿಷಯ ಪಥವನ್ನು ಬಿಟ್ಟು ಲಿಂಗ ಪಥ ಹಾಕವ. ಆ ಶರಣ ನಡೆದದ್ದ ಕೈಲಾಸ, ಶರಣ ನುಡಿದದ್ದ ಶಿವರಾತ್ರಿ. ಶರಣ ಏನಂತ ನನ್ನ ಕರೆ ಹಾಕಿ ಅಂದ್ರೆ ಇಂದ್ರಿಯಗಳು ಲಿಂಗಮುಖವಾಗಬೇಕು, ಅಂಗಮುಖವನ್ನು ಬಿಡಬೇಕು. ಇದು ಆಗಬೇಕಂದ್ರೆ ಏನ್ ಮಾಡಬೇಕು? ಅರ್ಚನೆ, ಅರ್ಪಣೆ, ಅನುಭವ ಇದನ್ನ ಮಾಡಬೇಕು. ಕಾಲಕರ್ಮಗಳು ನಮಗೆ ಬಂದು ತಟ್ಲಾರ್ದಂಗ, ಜನನ ಮರಣಗಳು ಬಂದು ನಮ್ಮನ್ನು ಮುಟ್ಲಾರ್ದಂಗ, ವಾಸನೆಗಳು ನಮ್ಮನ್ನು ಬಂದು ಮುಟ್ಲಾರ್ದಂಗ ಇರ್ಬೇಕಂದ್ರೆ ಅಷ್ಟಾವರಣಗಳ ಆವರಣವನ್ನ ಕೊಟ್ರು ಶರಣರು.